ನಮ್ಮ ಅಂತರಸಂತೆ ಹೋಬಳಿ ಮಟ್ಟದ ಹದಿನೇಳು ವರ್ಷ ವಯಸ್ಸಿನ ಬಾಲಕರ ಅಂತಿಮ ಪಂದ್ಯಾವಳಿ ಸಮಯದ ಅಭಾವದಿಂದ ಅದು ನಿಲುಗಡೆಯಾಗಿತ್ತು. ಈ ದಿನ ನಮ್ಮ ಎಚ್ ಡಿ ಕೋಟೆನಲ್ಲಿ ಈ ಒಂದು ಪಂದ್ಯ ಜರುಗ್ತಾ ಇದೆ. ಇದಕ್ಕೆ ಫೈನಲ್ಗೆ ಬಂದಿರತಕ್ಕಂಥವರು S C M S Madapura ತಂಡ, ಬಾಲಕರ ತಂಡ ಮತ್ತು ಹಿರೇಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಎರಡು ತಂಡಗಳು ಭಾಗವಹಿಸ್ತವೆ. ಈ ಎರಡು ತಂಡಗಳಿಗೂ ಶುಭ ಹಾರೈಸಲಿಕ್ಕೆ ನಮ್ಮ
ಕ್ವಶನ್ ಹೇಳ್ಬೇಕಪ್ಪ.
ಆತ್ಮೀಯ ವಿದ್ಯಾರ್ಥಿಗಳೇ, ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಬೇಕಾದಂಥ ಕ್ರೀಡಾಕೂಟವು ಸಮಯದ ಅಭಾವದಿಂದ ಮುಂದೂಡಲಾಗಿತ್ತು. ಈ ದಿನ ಕಸಬಾ ಹೋಬಳಿ ಹದಿನೇಳು ಹದಿನಾಲ್ಕು ವರ್ಷ ಒಳಪಟ್ಟ ಬಾಲಕ ಬಾಲಕಿಯರ ಪಂದ್ಯಾವಳಿ ಈ ಸಮಯದಲ್ಲಿ ಈ ಎರಡು ತಂಡಗಳ ಅಂತಿಮ ಪಂದ್ಯವನ್ನು S C M S Madapura ಬಾಲಕರ ತಂಡ ಮತ್ತು ಸರ್ಕಾರಿ ಪ್ರೌಢಶಾಲೆ ಹಿರೇಹಳ್ಳಿ ಬಾಲಕರ ತಂಡ ಇವುಗಳ ನಡುವೆ ಆ, ಪಂದ್ಯ ಅಂತಿಮ ಪಂದ್ಯ ನಡೆಯಲಿದೆ. ಈ ಒಂದು ಪಂದ್ಯಕ್ಕೆ ಶುಭವನ್ನು ಹಾರೈಸಲಿಕ್ಕೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಸವ್ಯೆ ಪ್ರೌಢಶಾಲೆ ಮುಖ್ಯ ಶಿಕ್ಷಕರು ಮುಖ್ಯ ಶಿಕ್ಷಕರಾದಂಥ ಶ್ರೀಯುತ ಭೀಮಪ್ಪ ಸರ್ ಅವರು ಹಾಗೂ ಹಿರೇಹಳ್ಳಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಆ, ಶ್ರೀ ಆ, ದೇವಪ್ರಸಾದ್ ಸರ್ ಅವರು, ಹಾಗೆ ನಮ್ಮ ಆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯ ಕಾರ್ಯಾಲಯದ ಕಚೇರಿ ಸಹಾಯಕರಾದಂಥ ಶ್ರೀಯುತ ನಾಗು ಅವರು ಆಗಮಿಸಿದ್ದಾರೆ. ಇವರು ವಿದ್ಯಾರ್ಥಿಗಳಿಗೆ ಶುಭವನ್ನು ಕೋರಿ ಅಂತಿಮ ಪಂದ್ಯ ಸುಗಮವಾಗಿ ನಡೀಲಿಕ್ಕೆ ಆ, ಸಹಕರಿಸಬೇಕು, ಅನುವು ಮಾಡಿಕೊಡ್ಬೇಕಂತ ಈ ಮೂಲಕ ಕೋರ್ಕೊಳ್ತಾ ಇದ್ದೀವಿ.
ಬನ್ನಿ ಸರ್, ಪರಿಚಯ ಮಾಡಿ.
ನೀವು ಚ ನಿಮ್ಮ ಕ್ಲಾಸ್ ಹಾಕಿ, ನೀವು ಕ್ಲಾಸ್ ಹಾಕಿ.
ನೀವು ಕ್ಲಾಪ್ಸ್ ಹಾಕಿ. ಕ್ಲಾಪ್ಸ್ ಹಾಕ್ರ. ಸರ್.
ಐದು ನಿಮಿಷ ಒಂದೇ ನಿಮಿಷ, ಐದು ನಿಮಿಷ ಒಂದೇ ನಿಮಿಷ.
ಒಂದೇ ನಿಮಿಷ, ಐದು ನಿಮಿಷ.
ನಾಗರಾಜ್ ಸರ್, ಓಕೆನಾ?
Okay sir.
ಆ, ಇನ್ನು ಐದು ನಿಮಿಷ ಒಂದೇ ನಿಮಿಷ.
ಸರ್, ಹಾಗಾದ್ರೆ ಏಳು ನಿಮಿಷ ಆಡ್ಸ್ಬಿಡೋಣ ಸರ್. ಒಂದೇ ನಿಮಿಷ ಏಳು.
ಈಗ ಅಂತರಸಂತೆ ವಲಯ ಮಟ್ಟದ ಕ್ರೀಡಾಕೂಟದ ಖೋಖೋ ಪಂದ್ಯಾವಳಿಯ ಫೈನಲ್ ಪಂದ್ಯ ಆರಂಭವಾಗಿದ್ದು, ಹಿರೇಹಳ್ಳಿ ಪ್ರೌಢಶಾಲೆ ಮತ್ತು ಎಸ್ ಎಂ ಎಸ್ ಮಾದ ಪ್ರೌಢಶಾಲೆ ಮಾದಾಪುರದ ನಡುವೆ ಫೈನಲ್ ಪಂದ್ಯಾವಳಿ ನಡೀತಾ ಇದೆ. ಎರಡು ತಂಡದ ಒಂದು ಬಲಿಷ್ಠತೆ, ಬಲಾಢ್ಯವನ್ನು ನೋಡಿದಾಗ ಎರಡೂ ಕೂಡ ಒಂದು ಸಮವಾದ ಒಂದು ಬಲಾಢ್ಯತೆಯನ್ನು ಕಣ್ ಇರೋದು ಕಂಡು ಬರ್ತಾ ಇದೆ. ಎಸ್ ಎಂ ಎಸ್ ಪ್ರೌಢಶಾಲೆಯ ವಿದ್ಯಾರ್ಥಿಯಾದಂತಹ ರಾಜು ತುಂಬ ಅತ್ಯುತ್ತಮವಾಗಿ ಡಿಫೆನ್ಸ್ ಮಾಡ್ತಾ ಇದ್ದಾರೆ. ರಾಜು ಅತ್ಯುತ್ತಮ ರೀತಿಯಾದ ಒಂದು ಉತ್ತಮವಾದ ಓಟವನ್ನು ಮಾಡೋದ್ರ ಮೂಲಕ ಸೊ ಅತ್ಯುತ್ತಮವಾದ ಒಂದು ಡಿಫೆನ್ಸ್ ಅನ್ನು ಮಾಡ್ತಾ ಇದ್ದಾರೆ. ರಾಜು ಆಡು ಹಾಂ ತುಂಬ ನಿಧಾನಗತಿಯಾದರೂ ಕೂಡ ರಾಜುರವರು ಎಸ್ ಎಂ ಎಸ್ ಪ್ರೌಢಶಾಲೆಯ ಖೋಖೋ ಆಟಗಾರ ರಾಜು ಅತ್ಯುತ್ತಮ ರೀತಿಯಲ್ಲಿ ಡಿಫೆನ್ಸ್ ಮಾಡ್ತಾ ಇದ್ದಾರೆ. ಉತ್ತಮವಾದ ಡಿಫೆನ್ಸ್ ಮಾಡ್ತಾ ಮೂಲಕ ಪಂದ್ಯವನ್ನು ರೋಚಕತೆ ಮಟ್ ರೋಚಕತೆಯ ಒಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಲೋ.
ಹಲೋ, ಉತ್ತಮವಾದ ಓಟ ರಾಜು ಅವರಿಂದ.
ಹೇಳಿ ಸರ್. ಇಲ್ಲಿ ಫೈನಲ್ ನಡೀತದ ಸರ್, ಇಲ್ಲೇ ಕೋಟೆಲೇ. ಕೋಟೆ ಇದು ತಾಲೂಕು ಕ್ರೀಡಾಂಗಣ.
ಉತ್ತಮವಾದ ಪ್ರದರ್ಶನವನ್ನು ತೋರ್ತಾ ಇದ್ದಾರೆ ಎಸ್ ಎಂ ಎಸ್ ಮಕ್ಕಳು.
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಇಲ್ಲೇ ಮಾಮೂಲಿ ಕಸ್ಬಾ ಹೋಬಳಿ ಮಟ್ಟದ್ದು ಇದು ನಡೀತದಲ್ಲ.
ಒಂದು ಕೂಡ ಔಟ್ ಆಗಿಲ್ಲ. ಪಂದ್ಯವು ರೋಚಕ ಕಡೆಗೆ ಸಾಗ್ತಾ ಇದೆ.
ಹಾಂ, ಸ್ಟಾರ್ಟ್ ಆಗಿದೆ.
ರೋಚಕವಾಗಿ ಆಡ್ತಾ ಇದ್ದಾರೆ ಮಕ್ಕಳು.
ಅದೇ ಹಿರೇಹಳ್ಳಿ ಪ್ರೌಢಶಾಲೆ ಮತ್ತು ನಮ್ಮದು ನಡೀತಾ ಇದೆ.
ಹಿರೇಹಳ್ಳಿ ಮಕ್ಕಳು ಕೂಡ ತುಂಬಾ ಇದಾಗಿ ಮಾಡ್ತಾರೆ.
ನಡೀತಾ ಇದೆ ನಡೀತಾ ಇದೆ, ಪರವಾಗಿಲ್ಲ.
ಈಗ ಒಂದು ಔಟ್, ರಾಜು ಔಟ್ ಆಗಿದ್ದಾರೆ.
ಇವಾಗ ಒಂದು ನಮ್ಮ ಹಾಂ
ಇವಾಗ ಹರ್ಷಿತಾ ಮತ್ತೆ ಕಿರಣ್
ಅದೇ ಇನ್ನೊಂದು ಐದು ಹತ್ತು ನಿಮಿಷ ಇರುತ್ತೆ ಸರ್.
ಅವರು ಕೂಡ
ಅದೇ ನಡೀತಾ ಇದೆ ಒಟ್ಟಿನಲ್ಲಿ, ಈಗ ಸ್ಟಾರ್ಟ್ ಆಗೈತೆ ಮ್ಯಾಚು.
ರೋಚಕವಾಗಿ ಆಡುವ ನಿಟ್ಟಿನಲ್ಲಿ ಸಾಗ್ತಾ ಇದೆ ಪಂದ್ಯಾವಳಿ.
ಹಾಂ.
ಉತ್ತಮವಾದ ಓಟ.
ಎಸ್ ಎಂ ಎಸ್ ಪ್ರೌಢಶಾಲೆ ಮತ್ತೊಬ್ಬ ಭರವಸೆ ಆಟಗಾರ ಕಿರಣ್ ಕಿರಣ್ ರವರು ಇದೀಗ ಉತ್ತಮವಾದ ಡಿಫೆನ್ಸ್ ಮಾಡೋದ್ರ ಮೂಲಕ ಅತ್ಯುತ್ತಮ ರೀತಿಯಲ್ಲಿ ಪಂದ್ಯವನ್ನು ಸಾಗಿಸ್ತಾ ಇದ್ದಾರೆ. ಹಾಗೆಯೇ ಹಿರೇಹಳ್ಳಿ ಪ್ರೌಢಶಾಲೆ ವಿದ್ಯಾರ್ಥಿಗಳು ಈಗ ಒಂದು ಔಟ್ ಮಾಡೋದ್ರ ಮೂಲಕ ಪಂದ್ಯದಲ್ಲಿ ಒಂದು ಉನ್ನತ ಮಟ್ಟವನ್ನು ತಲುಪಿದ್ದಾರೆ. ಹರ್ಷಿತ್, ಎಸ್ ಎಂ ಎಸ್ ಪ್ರೌಢಶಾಲೆ ಮತ್ತೊಬ್ಬ ಭರವಸೆ ಆಟಗಾರ ಹರ್ಷಿತ್. ಕಿರಣ್ ಮತ್ತು ಹರ್ಷಿತ್ ರವರು ಪಂದ್ಯವನ್ನು ಡಿಫೆನ್ಸ್ ಮಾಡೋದ್ರ ಮೂಲಕ ಉತ್ತಮವಾದ ಒಂದು ಆಟಗಾರಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಕಿರಣ್ ಅತ್ಯುತ್ತಮವಾದ ಆಟಗಾರಿಕೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಪಂದ್ಯ ನಿಧಾನ. ಇದೀಗ ಡಿಫೆನ್ಸ್ ಎಸ್ ಎಂ ಎಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳು ಈಗ ಹಾ ಪಂದ್ಯ ಪ್ರಾರಂಭವಾಗಿದೆ. ಮತ್ತೊಮ್ಮೆ ಎರಡನೇ ಇನ್ನಿಂಗ್ಸ್ ಪ್ರಾರಂಭವಾಗಿದೆ. ಎರಡನೇ ಇನ್ನಿಂಗ್ಸ್ ಮತ್ತೊಂದು ಔಟ್ ಆಗಿದೆ. ಔಟ. ಪಂದ್ಯ ಇನ್ನೇನು ಮುಗಿಯುವ ಹಂತಕ್ಕೆ ತಲುಪ್ತಾ ಇದೆ. ಹರ್ಷಿತ್ ಹರ್ಷಿತ್ ಔಟ್ ಮಾಡಿದ್ದಾರೆ. ಆ ಪಂದ್ಯ ಮುಗಿದಿದೆ. ಓ, ಎಸ್ ಎಂ ಎಸ್ ಪ್ರೌಢಶಾಲೆ ವಿಜಯಶಾಲಿ ಆಗಿದೆ. ಹಾ ಇದೀಗ.